ಹಾಯ್ ಫ್ರೆಂಡ್ಸ್, ನಮಸ್ತೆ. ನೀವು ಏನಾದರೂ ಬೆಳಗ್ಗೆ ಆಹಾರವನ್ನು ತಿನ್ನೋದು ಬಿಟ್ಬಿಟ್ಟಿದ್ದೀರಾ? ಹಾಗಾದರೆ ತಿನ್ನೋದೇನಾದರೂ ಬಿಟ್ಟಿದ್ದರೆ ಬೆಳಗ್ಗೆ ಉಪಹಾರ ಮಾಡದಿದ್ದರೆ ಏನಾಗುತ್ತೆ, ಎತ್ತ ಆಗುತ್ತೆ? ಓಕೆ, ನೋಡ್ತಾ ಹೋಗೋಣ ಅಲ್ವಾ ನಾವೆಲ್ಲ. ಸೊ ಬೆಳಗ್ಗೆ ನಾವು ಏನು ಮಾಡ್ತೀವಿ, ಉಪಹಾರ ಮಾಡೋದನ್ನ ನಿಲ್ಲಿಸ್ಬಿಡ್ತೀವಿ. ಆವಾಗ ಏನಾಗುತ್ತಪ್ಪ ಅಂದರೆ ಹೊಟ್ಟೆ ಎದುರುತ್ತದಂತೆ. ನೀವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಲೋಟ ನೀರು ಕುಡಿಯದಿದ್ದಾಗ ಮೂತ್ರಪಿಂಡಗಳು, ಓಕೆ, ನಿಮ್ಮ ಮೂತ್ರಪಿಂಡಗಳು ಭಯ ಪಡ್ತವಂತೆ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹತ್ತು ಲೋಟ ನೀರು ಕುಡಿಲೇಬೇಕು ನೀವು, ಮಸ್ಟ್ ಆ್ಯಂಡ್ should. ನೀವು ಹನ್ನೊಂದು ಗಂಟೆಯವರೆಗೆ ನಿದ್ರೆ ಮಾಡದಿದ್ದಾಗ, ಸೂರ್ಯೋದಯದಲ್ಲಿ ಎಚ್ಚರಗೊಳ್ಳವಿದ್ದಾಗ ಪಿತ್ತಕೋಶವು ಎದುರುತ್ತದಂತೆ. ಓಕೆನಾ? ಹಾಗಾಗಿ ಈಗ ಈಗಿನ ಕಾಲದ ಜನ ಯಾಕಪ್ಪ ಬೇಗ ಸಾಯ್ತಿದ್ದಾರೆ ಅಂದರೆ ಮಲಗೋ ಟೈಮಿಗೆ ಮಲಗೋಲ್ಲ, ಎದ್ದೇಳೋ ಟೈಮಿಗೆ ಎದ್ದೇಳಲ್ಲ. ಹಾಗಾಗಿ ಈಗಿನ ಜನಸಂಖ್ಯೆಯನ್ನು ನೋಡ್ಬೋದು, ಐವತ್ತು ವರ್ಷ ಅರವತ್ತು ವರ್ಷ ಅನ್ನೋಷ್ಟೊತ್ತಿಗೆ ಓಕೆ ಅವ್ರ ಜೀವನ ಇರಲ್ಲ. ಇನ್ನು ನಾಲ್ಕನೇದಾಗಿ, ನೀವು ಶೀತ ಮತ್ತು ಹಳೆಯ ಆಹಾರವನ್ನು ಸೇವಿಸಿದಾಗ ಸಣ್ಣ ಕರುಳು ಎದುರುತ್ತದೆ. ಅಂದರೆ ಫ್ರಿಜ್ ಒಳಗಿಟ್ಟು ತಿನ್ನೋದಲ್ಲ, ಫ್ರಿಜ್ ಒಳಗೆ ಫ್ರಿಜ್ಜನ್ನು ಜಾಸ್ತಿ ಯೂಸ್ ಮಾಡಬಾರ್ದು. ಓಕೆನಾ? ಅದೇನಾಗುತ್ತೆ, ಸಣ್ಣ ಕರುಳು ಅದು ಎದುರುತ್ತಂತೆ, ಅಂದರೆ ಇನ್ಫೆಕ್ಷನ್ ಆಗುತ್ತೆ ಅಂತ ಅರ್ಥ. ನೀವು ಹೆಚ್ಚು ಹುರಿದ ಮತ್ತು ಮಸಾಲೆಯುಕ್ತ ಆಹಾರವನ್ನು ಸೇವಿಸಿದಾಗ ದೊಡ್ಡ ಕರುಳು ಎದುರುತ್ತಂತೆ. ಹಾಗಾಗಿ ತುಂಬ ಮಸಾಲೆಯುಕ್ತ ಪದಾರ್ಥಗಳನ್ನು ಕೂಡ ಸೇವಿಸೋಕೆ ಹೋಗಬಾರ್ದು. ಓಕೆನಾ? ಇನ್ನು ಸಿಗರೇಟ್ ಮತ್ತು ಬೀಡಿಗಳ ಹೊಗೆ, ಕೊಳಕು, ಕಲುಷಿತ ವಾತಾವರಣದಲ್ಲಿ ನೀವು ಉಸಿರಾಡುವ ಶ್ವಾಸಕೋಶವೂ ಎದುರುತ್ತದಂತೆ. ಓಕೆನಾ? ನೀವೇ ಸಿಗರೇಟ್ ಸೇದಬೇಕು ಅಂತ ಏನಿಲ್ಲ. ಓಕೆ, ಪಕ್ಕದಲ್ಲಿ ಯಾರಾದರೂ ಸಿಗರೇಟ್ ಸೇದಿ ಅದು ವಾಸನೆ ಕುಡಿದ್ರೂ ಕೂಡ ನಿಮ್ಮ ಶ್ವಾಸಕೋಶಕ್ಕೆ ಅದು ತೊಂದರೆ ಆಗ್ತದೆ. ನೀವು ಭಾರವಾದ ಅಥವಾ ಕರಿದ ಆಹಾರ, ಜಂಕ್, ತ್ವರಿತ ಆಹಾರಗಳನ್ನು ಸೇವಿಸಿದಾಗ ಯಕೃತ್ ಭಯವಾಗುತ್ತದೆ. ಪಿಜ್ಜಾ, ಬರ್ಗರ್, ಓಕೆ, ಈ ಥರ ತಿಂತೀರ. ಪಿಜ್ಜಾ ತಿಂದಾಗ, like pizza example, pizza pizza ಜೀರ್ಣನೇ ಆಗಲ್ಲ. ಇನ್ನು ಯಕೃತ್ ಕೂಡ ಸೊ ಎದುರುತ್ತೆ ಎದುರುತ್ತೆ ಅಂದರೆ ಅದಕ್ಕೆ ಅಪಾಯವನ್ನುಂಟು ಮಾಡುತ್ತೆ. ಓಕೆನಾ? ನಿಮ್ಮ ಆಲಸತನವನ್ನು ಹೆಚ್ಚು ಉಪ್ಪು ಮತ್ತು ಕೊಲೆಸ್ಟ್ರಾಲ್ನೊಂದಿಗೆ ಸೇವಿಸಿದಾಗ ಹೃದಯ ಭಯವಾಗುತ್ತದೆ. ರುಚಿ ಮತ್ತು ಮುಕ್ತವಾಗಿ ಲಭ್ಯವಿರುವುದರಿಂದ ನೀವು ಹೆಚ್ಚು ಸಿಹಿ ತಿಂಡಿಗಳನ್ನು ಸೇವಿಸಿದಾಗ ಮೆದುಜೀರಕ ಗ್ರಂಥಿ ಎದುರುತ್ತದೆ. ನೀವು ಮೊಬೈಲ್ ಅಥವಾ ಕಂಪ್ಯೂಟರ್ ಪದೆಯ ಬೆಳ ಪದೇ ಪರದೆಯ ಬೆಳಕಿನಲ್ಲಿ ಕತ್ತಲೆಯಲ್ಲಿ ಕೆಲಸ ಮಾಡುವಾಗ ಕಣ್ಣುಗಳು ಭಯಭೀತವಾಗುತ್ತವೆ. ನೋಡಿ, ಲೈಟ್ ಹಾಕ್ಕೋಬೇಕು ನೀವು. ಮೊಬೈಲ್ ಮತ್ತು ಕಂಪ್ಯೂಟರ್ನ ಯೂಸ್ ಮಾಡಬೇಕಾದ್ರೆ ಲೈಟ್ನ ಹಾಕ್ಕೋಬೇಕು. ಮೊಬೈಲಲ್ಲೂ ಫೋಕಸ್ ಲೈಟಲ್ಲಿ ಅಥವಾ ಕಂಪ್ಯೂಟರ್ ಫೋಕಸ್ ಲೈಟಲ್ಲಿ ನೀವು ಕೆಲಸವನ್ನು ಮಾಡಬಾರ್ದು. ನೀವು ನಕಾರಾತ್ಮಕ ವಿಷಯಗಳನ್ನು ಯೋಚಿಸಲು ಪ್ರಾರಂಭಿಸಿದಾಗ ಮೆದುಳು ಇರುತ್ತದೆ ಎದುರುತ್ತದೆ. ಹಾಗಾಗಿ ಪಾಸಿಟಿವ್ನ ನೀವು ಥಿಂಕ್ ಮಾಡಬೇಕಾದಷ್ಟು. ಪಾಸಿಟಿವ್ ಎಷ್ಟು ನೀವು ಥಿಂಕ್ ಮಾಡ್ತೀರೋ ಅಲ್ಲಿ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತಿರ್ತವೆ. ಸೊ ಹಾಗಾಗಿ ನೀವು ಪಾಸಿಟಿವೇ ಯಾವಾಗಲೂ ಥಿಂಕ್ ಮಾಡಿ, ಯಾವಾಗ ಏನು ಚೇಂಜಸ್ ಆಗುತ್ತೋ ಗೊತ್ತಿಲ್ಲ. ನಿಮ್ಮ ದೇಹದ ಭಾಗಗಳನ್ನು ನೋಡಿಕೊಳ್ಳಿ, ಅವನ್ನು ಎದುರಿಸಬೇಡಿ. ಈ ಭಾಗಗಳು ಮಾರುಕಟ್ಟೆಯಲ್ಲಿ ಲಭ್ಯವಿಲ್ಲ, ಲಭ್ಯವಿರುವವು ತುಂಬ ದುಬಾರಿಯಾಗಿದೆ ಮತ್ತು ಬಹುಶಃ ನಿಮ್ಮ ದೇಹದ ದೇಹದಲ್ಲಿ ಹೊಂದಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಿಮ್ಮ ದೇಹದ ಭಾಗಗಳನ್ನು ಆರೋಗ್ಯವಾಗಿಡಿ. ಓಕೆನಾ? ಒಂದು ಕಣ್ಣು ತರಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಓಕೆ, ಒಂದು ಏನು ಯಕೃತ್ ತರಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ, ಒಂದು ಹೃದಯ ತರಬೇಕು ಅಂದ್ರೆ ಅಷ್ಟು ಸುಲಭವಲ್ಲ. ಓಕೆ, ಇರೋ ಪಾರ್ಟನ್ನೇ ಚೆನ್ನಾಗಿ ನೋಡ್ಕೊಳ್ಳಿ, ಆರೋಗ್ಯವಂತ ಆಹಾರವನ್ನು ಸೇವಿಸಿ, ಓಕೆ, ಪೌಷ್ಟಿಕಾಂಶ ಆಹಾರವನ್ನು ಸೇವಿಸಿ, ಹಾಗಾಗಿ ಇರೋದನ್ನೇ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Bye, take care.